ಇಂದು ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ನಾರಾಯಣಪುರ ಎಡದಂಡೆ ಕಾಲುವೆಗೆ ವಾರಬಂದಿಯ ನೀರು ಬಿಡುವುದರ ಮೂಲಕ 14 ದಿವಸ ಚಾಲು ಮತ್ತು 10 ದಿವಸ ಬಂದು ಅಂತ ಏನು ಸಲಹಾ ಸಮಿತಿ ತೀರ್ಮಾನ ತಗೊಂಡಿದೆ. ಇದು ರೈತರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿಯಾಗಿದೆ. ಇದರಿಂದ ಇವಾಗಿಂದ ರೈತರು ಆತಂಕ ಪಡುವಂಥ ವ್ಯವಸ್ಥೆ ಇತ್ತು. ಯಾಕಂದರೆ ಇನ್ನೂ ಸಲಹಾ ಸಮಿತಿ ತೀರ್ಮಾನ ಆಗಿಲ್ಲ ಅಂತಕ್ಕಂಥದ್ದು ಕೆಲವಷ್ಟು ಜನ ರೈತರು ಗೊಂದಲದಲ್ಲಿದ್ದರು. ಇವತ್ತು ಸಂಪೂರ್ಣವಾಗಿ ನೀರಾವರಿ ಸಲಹಾ ಸಮಿತಿಯಲ್ಲಿ ಒಂದು 14 ದಿವಸ ಚಾಲು, 10 ದಿವಸ ಬಂದು ಅಂತಕ್ಕಂಥದ್ದನ್ನು ಒಂದು ಒಳ್ಳೆಯ ತೀರ್ಮಾನ ತಗೊಂಡಿದ್ದು ಕರ್ನಾಟಕ ಸರ್ಕಾರಕ್ಕೆ ಯಾದಗಿರಿ ಜಿಲ್ಲೆಯ ರೈತರ ಸಮಸ್ತ ರೈತರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಇದು ಇವತ್ತು ತೀರ್ಮಾನ ತಗೊಂಡದ್ದು ಮಾರ್ಚ್ 3ನೇ ತಾರೀಕಿನ ಒಳಗೆ ನೀರು ಬಿಡ್ತಕ್ಕಂಥದ್ದು ಏನು ಹೇಳಿದಾರಲ್ಲ, ಇದು ಯಾವುದೇ ಮಾತಿಗೆ ಸರ್ಕಾರ ತಪ್ಪಬಾರ್ದು ಅಂತಕ್ಕಂಥದ್ದು ನಮ್ಮದೊಂದು ವಿಶೇಷವಾದ ಒತ್ತಾಯ ಇದೆ. ಮತ್ತು ಈ ವಾರಬಂದಿ ಪದ್ಧತಿಯನ್ನು 14 ದಿವಸ ಚಾಲು ಮತ್ತು 10 ದಿವಸ ಬಂದ್ ಏನಿತ್ತಲ್ಲ, ಅದನ್ನು 8 ದಿವಸ ಬಂದ್ ಮಾಡ್ತಕ್ಕಂಥ ಕೆಲಸ ಸರ್ಕಾರ ತಗೋಬೇಕಾಗಿತ್ತು ಅಂತಕ್ಕಂಥದ್ದು ರೈತರ ಒತ್ತಾಯ ಇದೆ. ಮುಂದಿನ ದಿನಗಳಲ್ಲಿ ಏನಾದರೂ ಸರ್ಕಾರಕ್ಕೆ ವಿಶೇಷತೆ ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಇರಬೇಕಾಗಿತ್ತಂದ್ರೆ 10 ದಿವಸ ಇದ್ದದ್ದನ್ನು 8 ದಿವಸ ಮಾಡಿದ್ರೆ ಭಾಳ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದೆ. ಇವತ್ತು ರೈತರು ಸಲಹಾ ಸಮಿತಿ ಆದ ನಂತರ ಸಾಕಷ್ಟು ಜನ ರೈತರು ಫೋನ್ ಮುಖಾಂತರ ತಿಳಿಸಿದ್ದಾರೆ. ನನಗೂ ಇವತ್ತು ಮಧ್ಯಾಹ್ನ 1:30ಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣಬಸಪ್ಪಗೌಡ ದರ್ಶನಾಪುರ ಅವರು ವಾಟ್ಸಪ್ ಹಾಕುವುದರ ಮೂಲಕ ಇವತ್ತು ನೀರಿನ ಸಂಪೂರ್ಣವಾದ ಒಂದು ವಿವರವನ್ನು ನಮಗೆ ನೀಡಿದ್ದಾರೆ. ಅವರಿಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಶರಣಬಸಪ್ಪಗೌಡ ದರ್ಶನಾಪುರ್ ಮತ್ತು ಸುರಪುರ ಶಾಸಕರಾಗಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯ್ಕ ಅವರಿಗೂ ಯಾದಗಿರಿ ಜಿಲ್ಲೆಯ ಸಮಸ್ತ ರೈತರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾವೆ. ಇದರಿಂದ ರೈತರು ಬಹಳ ಸಂತೋಷವಾಗಿದ್ದಾರೆ ಅಂತಕ್ಕಂಥದ್ದು ಹೇಳ್ಬೋದು. ಕೊರತೆ ಆಗಲ್ಲ ಸರ್. ಇವತ್ತಿನ ಟೈಮ್ ಟೇಬಲ್ ಪ್ರಕಾರ, ವೇಳಾಪಟ್ಟಿ ಪ್ರಕಾರ ಯಾವುದೇ ರೈತರಿಗೆ ತೊಂದರೆ ಆಗೋದಿಲ್ಲ. ಇದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ಅಂತಕ್ಕಂಥದ್ದನ್ನ ರೈತರು. ಕಳೆದ ವರ್ಷ ತೆಲಂಗಾಣಕ್ಕೆ ನೀರು ಬಿಟ್ಟು ಅಂತ ಸ್ವಲ್ಪ ಜನರು ಗೊಂದಲದಲ್ಲಿದ್ದರು. ಅದು ಅಧಿಕಾರಿಗಳು ಹೇಳದೆ ಕೇಳದೆ ತೆಲಂಗಾಣಕ್ಕೆ ರಾತ್ರೋರಾತ್ರಿ ನೀರು ಬಿಟ್ಟದ್ದನ್ನ ಅವತ್ತು ರೈತ ಸಂಘ ಮತ್ತು ಎಲ್ಲ ಪಕ್ಷದ ಮುಖಂಡರು ಖಂಡನೆ ಮಾಡಿವಿ. ಅವತ್ತು ಲಾಸ್ಟ್ 2025ರಲ್ಲಿ ಒಂದು ನಾವು ರೈತರಿಗೆ ಗೊಂದಲ ಆಗಿತ್ತು. ಅದು ನೀರು ಬಿಟ್ಟಿದ್ದಾರೆ, ವೇಳಾಪಟ್ಟಿ ತೊಂದರೆ ಆಗಿದೆ ಅಂತಕ್ಕಂಥದ್ದು ಇತ್ತು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಒಂದು ಬೃಹತ್ ಮಟ್ಟ ಹೋರಾಟ ಮಾಡಿದೆ ಮತ್ತು ಮಾಜಿ ಶಾಸಕರಾದ ರಾಜುಗೌಡರು ಇದು ಹೋರಾಟ ಮಾಡಿದರು. ಅದು ಒಂದು ಅವತ್ತು ನ್ಯಾಯ ಸಿಕ್ಕಿದೆ ಅಂತಕ್ಕಂಥ ಸಂತೋಷ ಇದೆ. ಆ ಗೊಂದಲ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ಸರ್ಕಾರ ಒಳ್ಳೆಯ ತೀರ್ಮಾನ ತಗೊಂಡಿದೆ ಅಂತಕ್ಕಂಥದ್ದನ್ನು ಹೇಳ್ಬೋದು.